ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವಾಗ ಚಳಿಗಾಲ ಸ್ಟಾರ್ಟ್ ಆಗಿದೆ. ಶೇಂಗಾ ತಿನ್ನಲಿಕ್ಕೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ ಫ್ರೆಂಡ್ಸ್. ನಾನಿವತ್ತು ಶೇಂಗಾ ರುಚಿ ಬರುವ ಹಾಗೆ ಯಾವ ರೀತಿಯಲ್ಲಿ ಹುರಿಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಲಾಸ್ಟ್ವರೆಗೂ ವಿಡಿಯೋ ನೋಡಿ, ನೀವು ಸಹ ಮನೆಯಲ್ಲಿ ಇದೇ ರೀತಿ ಶೇಂಗಾ ಹುರಿದುಕೊಂಡು ತಿನ್ನಿ ಫ್ರೆಂಡ್ಸ್. ಶೇಂಗಾ ಹುರಿಲಿಕ್ಕೆ ಮರಳು ಮತ್ತು ಉಪ್ಪು ಬೇಕು. ಇವಾಗ ನಾನು ಸ್ಟೌವ್ ಆನ್ ಮಾಡ್ಕೊಂಡಿದ್ದೀನಿ. ಶೇಂಗಾ ಹುರಿಯುವಂಥ ಬಾಣಲೆ ಇಟ್ಕೊಂಡಿದ್ದೇನೆ. ಬಾಣಲಿ ತುಂಬ ಹಾಟ್ ಆಗಬೇಕು. ಮರಳು ಮತ್ತು ಉಪ್ಪು ಹಾಕಿ ಶೇಂಗಾ ಹುರಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಶೇಂಗಾವನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಚಳಿಗಾಲದಲ್ಲಿ ಇದರ ಬೇಡಿಕೆ ಜಾಸ್ತಿ ಆಗಿರುತ್ತೆ, ಯಾಕಂದರೆ ಟೇಸ್ಟ್ ಆಗಿರುತ್ತಲ್ವಾ. ಬಾಣಲಿ ಹಾಟ್ ಆಗಿದೆ. ಇವಾಗ ಒಂದು ಬೌಲ್ನಷ್ಟು ನಾನು ಮರಳು ತೊಗೊಂಡಿದ್ದೀನಿ ನೋಡಿ, ಮರಳು. ಒಂದು ಮುಷ್ಟಿಯಷ್ಟು ಉಪ್ಪು ತೊಗೊಂಡಿದ್ದೀನಿ, ಕಲ್ಲುಪ್ಪು. ಇವಾಗ ನಾನು ಮರಳು ಸೇರಿಸ್ಕೊಳ್ತೇನೆ. ಮರಳು ಇವಾಗ ಉಪ್ಪು ಸೇರಿಸಿದ್ದೀನಿ. ಇದು ತುಂಬ ಹೀಟ್ ಆಗಬೇಕು, ಹೀಟ್ ತುಂಬಾ ಆಗಬೇಕು. ಇದು ಶೇಂಗಾ ಹುರಿಲಿಕ್ಕೆ ತುಂಬ ಹೀಟ್ ಮಾಡ್ಕೊಳ್ಬೇಕು ಮರಳನ್ನು. ಸೌಟಲ್ಲಿ ಈ ಥರ ತಿರ್ಸ್ತಾನೇ ಇರಬೇಕು. ಇದು ಒಂದು 10 ನಿಮಿಷದವರೆಗೂ ನಾವು ಈ ಥರ ಮರಳು ಮತ್ತು ಉಪ್ಪನ್ನು ಹುರ್ಕೊಳ್ಬೇಕು. ನೋಡಿ, ಈಗ ನಿಧಾನವಾಗಿ ಇದ್ರ ಬಣ್ಣನೂ ಚೇಂಜ್ ಆಗುತ್ತೆ, ಕಂದು ಬಣ್ಣಕ್ಕೆ ಬರುತ್ತೆ ಇದು. ಹೀಗೆ ನಾ ಶೇಂಗಾವನ್ನು ಆರಿಸಿ ರೆಡಿ ಮಾಡಿಟ್ಕೊಂಡಿದ್ದೇನೆ. ಅದರಲ್ಲಿ ಕಲ್ಲು ಎಲ್ಲ ಇರುತ್ತಲ್ಲ, ಒಂದು ಬೌಲ್ನಷ್ಟು ಶೇಂಗಾ ತೊಗೊಂಡಿದ್ದೀನಿ. ಇವಾಗ ಹಾಟ್ ಆದಂತಹ ಈ ಮರಳು ಮತ್ತು ಉಪ್ಪಿಗೆ ಸೇರಿಸ್ತಾ ಇದ್ದೇನೆ ಶೇಂಗಾವನ್ನು. ಇದು ನಾವು ಕೈ ಬಿಡದೇತೇನೆ ಹುರ್ಕೊಳ್ಬೇಕು. ಸೌಟ್ನಿಂದ ತಿರ್ಸ್ತಾನೇ ಇರಬೇಕು, ಉಲ್ಟಾ ಸೀದಾ ಉಲ್ಟಾ ಸೀದಾ ಹುರ್ಕೊಳ್ತಾನೆ ಇರಬೇಕು. ಮಧ್ಯ ನಾವು ಕೈ ಬಿಟ್ಟರೆ ಮಧ್ಯ ಮಧ್ಯ ಬೇಯಲ್ಲ, ಅದು ಹಾಗೆ ಸಾಫ್ಟ್ ಮೆದುವಾಗಿರುತ್ತೆ, ಅದು ತಿನ್ಲಿಕ್ಕೆ ಮಜಾ ಅನಿಸಲ್ಲ. ಹಾಗಾಗಿ ನಾವು ಇದೇ ಥರ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಹುರ್ಕೊಳ್ಬೇಕು. ಇದನ್ನು ಹುರಿಲಿಕ್ಕೆ ಒಂದು 10ರಿಂದ ಒಂದು 20 ನಿಮಿಷ ಅಂತೂ ಬೇಕೇ ಬೇಕು. ನಾವು Sand ಮತ್ತು ಸಾಲ್ಟ್ ಹಾಕಿ ಹುರಿದಾಗ ಶೇಂಗಾ ರೋಸ್ಟೆಡ್ ಆಗಿರುತ್ತೆ, ತಿನ್ನಲಿಕ್ಕೆ ಮಜಾ ಅನಿಸುತ್ತೆ. ನಾವು ಮಾರ್ಕೆಟ್ನಲ್ಲಿ ಶೇಂಗಾ ತಿಂತೀವಲ್ಲ, ಅದಕ್ಕಿಂತ ಚೆನ್ನಾಗಿ ಮನೆಯಲ್ಲೇ ಮಾಡಿಕೊಂಡು ತಿನ್ನಬಹುದು. ಮನೆಯಲ್ಲೇ ಈ ಥರ ಹುರ್ಕೊಂಡು ತಿನ್ನುವಂತಹ ಮಜಾನೇ ಬೇರೆ ಇರುತ್ತೆ ಫ್ರೆಂಡ್ಸ್.
ಶೇಂಗಾ ಬೆಂದಿದೆ. ಎಲ್ಲರೂ ಸಹ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ ಈ ಶೇಂಗಾನ. ಬೆಂದಿದೆ. ಇದೀಗ ಪೇಪರ್ ಮೇಲೆ ಹಾಕ್ಕೊಳ್ತೇನೆ. ನೋಡಿ, ಮರಳು ಶೇಂಗಾ ಜೊತೆಗೆ ಮಿಕ್ಸ್ ಆಗಬಾರ್ದು ಅಂತ ಈ ಥರ ಮಾಡ್ಕೊಳ್ಬೇಕು. ರೆಡಿ ಆಯಿತು ಫ್ರೆಂಡ್ಸ್. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.